ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಂದಗಮನೆ ಮನೋಲ್ಲಾಸಿ ಸ್ವರ್ಣ ತೀರ ವಿಲಾಸಿ ಕಾರ್ಣಿಕದೊಡೆಯ ಪಕ್ಕಿಬೆಟ್ಟು ಸ್ಥಳ ನಿವಾಸಿ ಕೃಷ್ಣನೂರು ಪುತ್ತೂರ ಮಾಣಿಕ್ಯ ಪಕ್ಕಿಬೆಟ್ಟಿನ ಪಂಜುರ್ಲಿ. ನಂಬಿ ಕೈ ಮುಗಿದು ಬಂದವರ ಕಷ್ಟ ಕೋಟಿಗಳ ಕಳೆಯುವ ದೈವವಿದು. ದೇಯಿಪುತ್ರರ ಸಮೇತ ನೆಲೆ ನಿಂತ ಈ ಕ್ಷೇತ್ರದಲ್ಲೀಗ ಉಳಿ ಕೀಸುಳಿಯ ನಿನಾದ ತುಂಬಿದೆ. ಒಂದು ಕಡೆ ಶಿಲೆಯ ಮೇಲೆ ವಿನ್ಯಾಸ ಕೆತ್ತನೆ, ಶಿಲೆಯನ್ನ ನುಣುಪಾಗಿಸುವಂತಹ ಕಾರ್ಯ ನಡೀತಾ ಇದ್ರೆ, ಇಲ್ಲೇ ಮತ್ತೊಂದು ಕಡೆ ಮರದ ಕೆತ್ತನೆಯ ಕಾರ್ಯ ಬಿರುಸಿನಿಂದ ಸಾಗ್ತಾ ಇದೆ.
ಪರಿವಾರ ದೈವಲೋ ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ ಪಕ್ಕಿ ಬೆಟ್ಟದ ದೇವಿರು ಸ್ವಾಮಿ.
ಎಲ್ಲಿ ನೋಡಿದ್ರಲ್ಲಿ ಮರಳು, ಕಲ್ಲು, ಜಲ್ಲಿಗಳ ರಾಶಿ ರಾಶಿ, ಸಿಮೆಂಟ್ ಚೀಲಗಳನ್ನ ಏರಿಸಿಟ್ಟಿದ್ದಾರೆ. ಬಿಡುವಿಲ್ಲದೆ ಕಾಯಕದಲ್ಲಿ ನಿರತರಾಗಿರುವಂತಹ ಕುಶಲಕರ್ಮಿಗಳು ಕಾಣಸಿಗ್ತಾರೆ. ಇಷ್ಟೆಲ್ಲ ವೇಗ ಗರುಡಿಯ ಲೋಕಾರ್ಪಣೆಗಾಗಿ. ಇನ್ನೇನು ಕೆಲವೇ ದಿನಗಳಲ್ಲಿ ನೂತನ ಶಿಲಾಮಯ ಗರುಡಿ ಲೋಕಾರ್ಪಣೆಗೆ ಸಿದ್ಧವಾಗ್ತಾ ಇದೆ. ವಿಶೇಷ ಕೆತ್ತನೆಯಿಂದ ಕಂಗೊಳಿಸ್ತಾ ಇದೆ ಕಂಬಗಳು. ಹೊಸ ಅವತಾರದಲ್ಲಿ ಕಾಣಿಸ್ತಾ ಇದೆ ಈ ಜಗುಲಿ ಚಾವಣಿ.
ಪಂಜುರ್ಲಿ ಸೊಲ್ಲು ಕೇನೊಂದು ನೆಲೆಯಾದ ಒಂತೆರ ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ ಪಕ್ಕಿ ಬೆಟ್ಟದ ದೇವಿರು ಸ್ವಾಮಿ ಬೈದಿರ ಪಕ್ಕಿ ಬೆಟ್ಟದ ದೇವಿರು ಸ್ವಾಮಿ ಬೈದಿರ.
ಒಳಾಂಗಣಕ್ಕೆ ಹೋದ್ರೆ ಅಲ್ಲಿ ಮೇಲ್ಛಾವಣಿಯ ಕೆಲಸಗಳು ಕೂಡ ಕೊನೆ ಹಂತವನ್ನ ತಲುಪಿದಾಗಿದೆ. ಒಳಾಂಗಣವಂತೂ ಅಲಂಕೃತಗೊಂಡಂತಹ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ತಾ ಇದೆ.
ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ ಕತ್ತಲೆ ಸಾಧಿದ ಜೀವನಕು ಬೊಲ್ಪಾದ ಬರ್ಪೆರ. ಕತ್ತಲೆ ಸಾಧಿದ ಜೀವನಕು ಬೊಲ್ಪಾದ ಬರ್ಪೆರ. ಭಕ್ತಿಡ ಸುಗಿಪುನ ಭಕ್ತರೆಗ ಬೆರಿಸಾಯ ಕೊರ್ಪೆರ. ಭಕ್ತಿಡ ಸುಗಿಪುನ ಭಕ್ತರೆಗ ಬೆರಿಸಾಯ ಕೊರ್ಪೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ.
ಇನ್ನು ಗರಡಿಯ ಹೊರಭಾಗದಲ್ಲಿದ್ದ ನಾಗಬನವು ಕೂಡ ಹೊಸ ರೂಪದಲ್ಲಿ ಮಿಂಚುತ್ತಾ ಇದೆ. ಕೊನೆ ಹಂತದ ಸಿದ್ಧತೆಗಳು ಶರವೇಗದಲ್ಲಿ ಸಾಗ್ತಾ ಇದೆ.
ಸಡಗರದ ನೇಮೊಡು ಮೆರಪಿನ ದೇವಿರ ಸಡಗರದ ನೇಮೊಡು.
ಹಾಗೆ ಗರುಡಿಯ ಹೊರಾಂಗಣವು ಚಿತ್ತಾಕರ್ಷಕ ವಿನ್ಯಾಸಗಳಿಂದ ಕೂಡಿದ್ದು ಕಣ್ಣಿಗೆ ಹಬ್ಬದಂತಿದೆ.
ಸರ್ವಶಕ್ತಿಲ ಸಕಲ ಕಷ್ಟನು ಕಳಪಿನ ಸರ್ವಶಕ್ತಿಲ ಸತ್ಯಡ ನೆನಪುನ ಭಕ್ತರನ ದಯದೀದ ಕಾಪಿರ. ಸತ್ಯಡ ನೆನಪುನ ಭಕ್ತರನ ದಯದೀದ ಕಾಪಿರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ. ಅಪ್ಪೆ ದೇಯಿ ಬೈದತಿ.
ಇನ್ನು ಮತ್ತೊಂದು ಕಡೆಯಲ್ಲಿ ಲೋಕಾರ್ಪಣೆಯ ದಿನ ಅನ್ನ ಸಂತರ್ಪಣೆಗೆಂದು ಹೊರಾಂಗಣದಲ್ಲಿ ಜೆಸಿಬಿಯ ಗರ್ಜನೆ ಜೋರಾಗಿದೆ. ಲೋಕಾರ್ಪಣೆಯ ದಿನ ಬರುವಂತಹ ಭಕ್ತರ ವಾಹನದ ಪಾರ್ಕಿಂಗ್ಗಾಗಿ ವ್ಯವಸ್ಥೆ ಕೂಡ ನಡೆದಿದ್ದು, ವಿಸ್ತಾರವಾದ ಜಾಗ ಸಿದ್ಧವಾಗಿ ನಿಂತಿದೆ.
ನಾಗನ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕಾರ್ಯ ಆಗ್ತಾ ಇದೆ. ಈ ಜಾಗನ್ನೆಲ್ಲ ಸಮತಟ್ಟು ಮಾಡಿದ್ದಾರೆ. ಈ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು. ಆಗ ಮುಂದೆ ಹೋಗ್ತಾ ಗರಡಿಯ ಸಂಪೂರ್ಣ ಈಗ ಚಿತ್ರಣ ಬದಲಾಗಿ ಆಗಿದೆ. ಇಲ್ಲಿಗೆ ಬೃಹದಾಕಾರದ ಮರಗಳು ಹಾಗೆ ಉಳಿಸ್ಕೊಂಡಿದ್ದಾರೆ. ಕ್ಷೇತ್ರ ಒಂದು ಈ ಪರಮ ಪವಿತ್ರ ಕ್ಷೇತ್ರದ ಒಂದು ಸೌಂದರ್ಯವನ್ನು ತಿಳಿಸುವಂಥ ಒಂದು ಪ್ರಕೃತಿ ತಾಣ ಇದು.
ದೇವಲೋಕದ ಮಾಯ್ಕಾರರ ಈ ಗರೋಡಿ ಜನವರಿ 14ರಿಂದ 23ರವರೆಗೆ ಅದ್ದೂರಿಯಾಗಿ ಲೋಕಾರ್ಪಣೆಯಾಗ್ತಾ ಇದೆ.
ಭಕ್ತರನ ದಯದೀದ ಕಾಪಿರ.
ಸತ್ಯಡ ನೆನಪುನ ಭಕ್ತರನ.
ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರನ್ನು ನಾವು ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರೋಡಿಯ ಸಮಸ್ತ ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ, 10 ಸಮಸ್ತರು, ಗುರಿಕಾರರು, ಅರ್ಚಕರು ಹಾಗೆ ಎಲ್ಲರ ಪರವಾಗಿ ತಮಗೆ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನ ಚಂದಗಾಣಿಸಿಕೊಡುವುದರ ಜೊತೆಗೆ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ತನುಮನ ಧನದ ಸಹಾಯ ನೀಡಿ ಶ್ರೀದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಹಾಗೆ ನಮ್ಮ ಈ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಮತ್ತಷ್ಟು ಬೆಂಬಲವನ್ನು ನೀಡಿ. ಗರಡಿಗೆ ಸಂಬಂಧಪಟ್ಟಂತಹ ಮತ್ತಷ್ಟು ಮಾಹಿತಿಗಳನ್ನು ನಾವು ಈ ಚಾನೆಲ್ನ ಮೂಲಕ ನಿಮ್ಮ ಮನೆಗೆ, ಮನಸ್ಸಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇರ್ತೇವೆ. ನಮಗೆ ನಿಮ್ಮ ಬೆಂಬಲದ ಅಗತ್ಯವಿದೆ. ಧನ್ಯವಾದಗಳು.